ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಒಂದು ನಿನ್ನೆ ಒಂದು ಎಪಿಸೋಡ್ ಯಾವ ರೀತಿಯಲ್ಲಿ ಇತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆನೇ ಕೆಲವೊಂದು ಮಾತುಗಳು ಹೇಳಬೇಕಿತ್ತು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ಒಂದು ಅನಿಸಿಕೆಗಳೇನು ನಿನ್ನೆ ನಡೆದಂಥ ಪಂಚಾಯತಿ ಬಗ್ಗೆ, ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಸೊ ಧನರಾಜ್ ಆ್ಯಂಡ್ ರಜತ್ ಅವರ ಒಂದೇನು ಇಶ್ಯೂ ಏನು ಆಗಿತ್ತು, ಸೊ ಅದು ಕಿತ್ತಾಟ, ಬಾಯಿಗೆ ಬಾಯಿ ಕೊಟ್ಟಂಥದ್ದು, ಜೊತೆಗೆ ಕೈ ಮಿಲಾಯಿಸಿರುವಂಥದ್ದು, ಅಟ್ಯಾಕ್ ಮಾಡಲಿಕ್ಕೆ ಬಂದಂಥದ್ದು, ಅದ್ರ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅಲ್ಲಿಗೆ ಬರ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು 2-3 ಟಾಪಿಕ್ ಇದೆ, ಅದ್ರ ಬಗ್ಗೆ ಮುಗಿಸ್ಬಿಡ್ತೀನಿ. ಓಕೆ, ಸೊ ನಿನ್ನೆ ಒಂದು ಎಪಿಸೋಡ್ ಶುರುವಾದಾಗಲೇ ಚೈತ್ರ ಅವರಿಗೆ ವಿಚಾರ ಮಾಡ್ಕೊತ ವಿಚಾರಿಸ್ತಾರೆ. ಮೀನ್ಸ್ ಲಾಸ್ಟ್ ವೀಕಲ್ಲಿ ಇನ್ನೇನು ಹೊರಗಡೆ ಹೋಗೋ ರೇಂಜಿಗೆ ಇದ್ದಂಥವ್ರನ್ನ ಮತ್ತೆ ತಿರ್ಗಾ ಒಳಗಡೆ ಬಂದ್ರಲ್ಲ, ಸೊ ಅದಕ್ಕೆ ರೀ ಎಂಟ್ರಿ ಯಾವ ರೀತಿಯಲ್ಲಿ ಇತ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಅವರು ಬಂದಾಗೆಲ್ಲ ಬರೀ I am back, ಇವಾಗ ಆಟ ಶುರು, ಇವಾಗ ಆಟ ಶುರು ಅಂತ ಶುರು ಹಚ್ಕೊತಾರೆ. ಬಟ್ ಅದೇನು ಇರೋದಿಲ್ಲ, ಓನ್ಲಿ ಖಾಲಿ ಡಬ್ಬ ಸೌಂಡ್ ಮಾಡುತ್ತೆ ಅಂತಾರಲ್ಲ, ಸೊ ಆ ರೀತಿಯಲ್ಲಿ ಇರುತ್ತೆ ಬಿಟ್ಟರೆ ಇನ್ನೇನು ಇರೋದಿಲ್ಲ. ಸೊ ಅದಾದಮೇಲೆ ಜೈಲಿಂದ ಎಸ್ಕೇಪ್ ಆಗಿರೋವಂಥದ್ದಕ್ಕೆ ಕೆಲವೊಂದು ಮಾತುಗಳು ಹೇಳಿದ್ರು. ಜೊತೆಗೆ ಏನೋ ಶಿಕ್ಷೆ ಇದೆ ಅಂತ ಕೂಡ ಹೇಳಿದ್ರು. ಬಟ್ ಆ ಶಿಕ್ಷೆ ಏನು ಅನ್ನೋದನ್ನು ಅಲ್ಲಿ ಎಲ್ಲಿ ಹೇಳಲೇ ಇಲ್ಲ. ಸೊ ಲಾಸ್ಟ್ ವೀಕೆಂಡಲ್ಲೂ ಕೂಡ ಮೋಕ್ಷಿತಾಗ ಏನೋ ಶಿಕ್ಷೆ ಇದೆ ಅಂತ ಹೇಳಿದ್ರು. ಸೊ ಅಲ್ಲೂ ಯಾವುದೇ ಶಿಕ್ಷೆ ಕೊಡಲಿಲ್ಲ. ಸೊ ಇವಾಗ ಚೈತ್ರ ಆ್ಯಂಡ್ ತ್ರಿವಿಕ್ರಮ್ಗೂ ಕೂಡ ಏನೋ ಶಿಕ್ಷೆ ಇದೆ ಅಂತ ಹೇಳಿದ್ರು. ಆ್ಯಂಡ್ ಅದನ್ನು ಡಿಸ್ಕಸ್ ಮಾಡಿ ಕೊಡಿ ಅಂತ ಏನೋ ಮನೆಯವ್ರಿಗೆ ಹೇಳ್ದಂಗಿತ್ತು ಬ್ರೇಕ್ ಟೈಮಲ್ಲಿ. ಬಟ್ ಅವ್ರು ಯಾವುದೂ ಡಿಸ್ಕಸ್ಸು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ. ಅದಾದಮೇಲೆ ಅಲ್ಲಿ ಸುದೀಪ್ ಸರ್ ಒಂದು ನಿರ್ಧಾರ ಮಾಡ್ತಾರೆ. ಅಂದರೆ ಈ ಬಿಗ್ ಬಾಸ್ನಲ್ಲಿ ಜೈಲಿಗೆ ಹೋದಂಥವ್ರು ಕಳಪೆ ತೊಗೊಂಡು ಅವರು ಇವಾಗ ಒಂದು ಇದು ತೊಗೊಂಡ್ಬಿಟ್ಟವ್ರೆ, ಆಟ ಹಚ್ಕೊಂಡ್ಬಿಟ್ಟವ್ರು. ಇವಾಗ ನಾನು ತರಕಾರಿ ಕಟ್ ಮಾಡಲ್ಲ, ಹಾಗೆ ಮಾಡಲ್ಲ ಅಂತ ಅದು ಶುರುವಾಗಿರೋವಂಥದ್ದು ರಜೆತಿಂದಾನೆ. ಅವತ್ತೇ ಹೇಳಿದಿದ್ರೆ ಇವತ್ತು ತ್ರಿವಿಕ್ರಮು, ಚೈತ್ರ ಅಥವಾ ಇವ್ರು ಯಾರು ಏನೂ ಮಾಡ್ತಿರ್ಲಿಲ್ಲ. ಇವರು ಇವಾಗ ಅವ್ನು ಮಾಡಿದ್ದಕ್ಕೆ ಇವರು ಇವಾಗ ಹಟಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ನಾನು ಕಟ್ ಮಾಡೋದಿಲ್ಲ ಹಾಗೆ ಹೇಗೆ ಅಂತ. ಅದೊಂದು ರೀತಿಯ ಅಭ್ಯಾಸ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅದು ಬಿಗ್ ಬಾಸ್ ರೂಲ್ ಅನ್ನೋದನ್ನ ಇವಾಗ ಅವ್ರಿಗೆ ಅರ್ಥ ಆಗಿದೆ. ಯಾರಿಗೆ? ಸುದೀಪ್ ಸರ್ಗೆ ಮತ್ತು ಬಿಗ್ ಬಾಸ್ ಟೀಮ್ ಅವ್ರಿಗೆ ಅರ್ಥ ಆಗಿದೆ. ಓ, ಇಂಥದ್ದೊಂದು ನಮ್ಮ ರೂಲ್ ಬುಕ್ಕಲ್ಲಿ ಬರ್ದಿದ್ದೀವಿ, ಕಳಪೆ ಇದ್ದವ್ರನ್ನೇ ತರಕಾರಿ ಕಟ್ ಮಾಡಬೇಕು ಅಂತ. ರಜತ್ಗಾದಾಗ ಹೇಳ್ಬೋದಿತ್ತೆ, ಯಾಕೆ ಈ ರೇಂಜಿಗೆ ಒಂದು ರೀತಿಯಲ್ಲಿ ಕನ್ಸೆಷನ್ ಕೊಡ್ತೀರಾ, ಏನಾದರೂ VIP contestant ಅವನು? ಹಾಂ, ಸೊ ಅದೊಂದು ಹೇಳಿದ್ರು, ಅರ್ಧ ಗಂಟೆ ಒಳಗಡೆಗೆ ಒಂದು ತರಕಾರಿಗಳನ್ನ ಕಟ್ ಮಾಡಿಕೊಡ್ಲೇಬೇಕು, ಕ್ಯಾಪ್ಟನ್ ಆದಂತರ ಏನು ತಂದು ಕೊಡ್ತಾರೆ, ಸೊ ಆ ಟೈಮಿಂದ ಅರ್ಧ ಗಂಟೆ ಒಳಗಡೆಗೆ ತರಕಾರಿ ಕಟ್ಟಾಗಿರಲೇಬೇಕು ಅಂತ ಹೇಳಿದ್ರು. ಸೊ ಇದಾದಮೇಲೆ ಅಲ್ಲಿ ಮೋಕ್ಷಿತಾ ಆ್ಯಂಡ್ ಐಶ್ವರ್ಯ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಆಲ್ರೆಡಿ ಇದು ವಿಷಯ ಬಂದು ತುಂಬ ಸ್ವಲ್ಪ ಹಳೇದು, ಬಟ್ ಆದ್ರೂ ಇದನ್ನು ಏನಕ್ಕೆ ಇವಾಗ ತೊಗೊಂಡ್ರು ಅರ್ಥ ಆಗಲಿಲ್ಲ ನನಗೆ, ಅದೇನು ಅಂತ ಹೇಳ್ಬಿಡ್ತೀನಿ ನಿಮಗೆ. ಅಲ್ಲಿ ನೋಡಿದ್ದೀರಾ, ನಾನು ಹೇಳುವಂಥದ್ದೇನು ಬೇಕಿಲ್ಲ. ಸೊ ಶೋ ಬಗ್ಗೆ ಏನು ಒಪಿನಿಯನ್ ಅಂತ ಒಂದು ರೀತಿಯಲ್ಲಿ ಸುತ್ಕೊಂಡು ಬರ್ತಾರೆ. ಸೊ ಮೋಕ್ಷಿತಾಗೆ ಬಂದು ಕೇಳುವಂಥದ್ದು. ಆ್ಯಂಡ್ ಶೋ ಬಗ್ಗೆ ಒಪಿನಿಯನ್ ಕೇಳಿದಾಗ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಏನು ಶೋ ಬಗ್ಗೆ ಏನು ಅಂದ್ಕೊಂಡಿದ್ದಾರೆ ಅದ್ರ ಬಗ್ಗೆ ಹೇಳ್ತಾರೆ. ಅದಾದಮೇಲೆ ಫುಟೇಜ್ ಹಾಕ್ತಾರೆ. ಅವರು ಎಲಿಮಿನೇಟ್, ಆ ಕಾರಲ್ಲಿ ಏನು ಎಲಿಮಿನೇಷನ್ ಒಂದು ಪ್ರಕ್ರಿಯೆ ನಡೀತು. ಸೊ ಅಲ್ಲಿಂದ ಹೊರಗಡೆ ಬಂದಾದಮೇಲೆ ಕೆಲವೊಂದು ಮಾತುಗಳು ಹೇಳಿರ್ತಾರೆ, ಟಾರ್ಗೆಟ್ ಮಾಡ್ತೀರಾ ತ್ರಿವಿಕ್ರಮ್ ಹಾಗೆ ಹೀಗೆ ಅಂತೆಲ್ಲ ಬೆಂಡೆ ಬದನೆಕಾಯಿಗಳೆಲ್ಲನೂ ಮಾತಾಡಿರ್ತಾರೆ. ಯಾರು ಮೋಕ್ಷಿತಾ ಅವರು, ಯಾರು ತ್ರಿವಿಕ್ರಮ್ ಅವರು ಎದುರುಗಡೆಗೆ ಅದು ಅವಾಜ್ಗೆಲ್ಲ ಹಾಕ್ಕೊಂಡು, ನೀವು ಗೋಮುಖ ವ್ಯಾಘ್ರ, ನೀವು ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತೀರಾ, ಟಾರ್ಗೆಟ್ ಮಾಡಿ ಇದು ಏನದು ಎಲಿಮಿನೇಷನ್ ಮಾಡ್ತೀರಾ, ನಾಮಿನೇಷನ್ ಮಾಡ್ತೀರಾ ಅಂತ ಎಲ್ಲನೂ ಮಾತಾಡಿರ್ತಾರೆ. ಅದಾದ ತಕ್ಷಣವೇ ಇನ್ನೊಂದು ಹಾಕ್ತಾರೆ, ಐಶ್ವರ್ಯ, ಶಿಶಿರ್ ಆ್ಯಂಡ್ ಮೋಕ್ಷಿತ ಅವ್ರು ಮಾತಾಡಿರುವಂಥದ್ದು. ಅದೇನಿರುತ್ತೆ ಅಂದರೆ ಅದರಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ, ಐಶ್ವರ್ಯ ಅವರು ಟಾರ್ಗೆಟ್ ನಾಮಿನೇಷನ್ ಮಾಡಬೇಕು ಮೋಕ್ಷಿ, ಗೇಟ್ ಹತ್ರ ತಂದು ನಿಲ್ಲಿಸೋದು ನಮ್ಮ ಜವಾಬ್ದಾರಿ, ಅಲ್ಲಿಂದ ಹೊರಗಡೆ ಕಳಿಸ್ತಾರೋ ಒಳಗಡೆ ಕಳಿಸ್ತಾರೋ ಅದು ಜನಗಳ ಇದು, ಅದು ನಿರ್ಧಾರ. ನಾವು ಟಾರ್ಗೆಟ್ ಮಾಡಿ ತಂದು ನಿಲ್ಲಿಸಬೇಕು. ಇಲ್ಲ ನೀನೊಂದು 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 ಮಾಡಿದ್ರೆ ಹೆಂಗಾಗುತ್ತೆ? ಅದು ಹಂಗಾಗೋದಿಲ್ಲ, ಟಾರ್ಗೆಟ್ ಮಾಡಲೇಬೇಕು ನಾವು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಅಲ್ಲಿ ಮಾತಾಡಿರುವಂಥ ಫುಟೇಜ್ನ ಹಾಕ್ತಾರೆ. ಫಸ್ಟ್ ಕ್ವಶನ್ ನಂದು ಬಿಗ್ ಬಾಸ್ ಟೀಮ್ ಅವ್ರಿಗೇನೆ, ಈ ಒಂದು ವಿಡಿಯೋ ಇವಾಗ ಪ್ಲೇ ಮಾಡುವಂಥದ್ದು ಅವಶ್ಯಕತೆ ಏನಿತ್ತು? ಇದು ಆಲ್ರೆಡಿ ಆಗಿ ನನ್ನ ಪ್ರಕಾರ ಒಂದು 2 ವಾರ ಆಗಿರಬೇಕು, 2-3 ವೀಕ್ಸ್ ಆಗಿದೆ ಆಲ್ಮೋಸ್ಟ್, ಅಟ್ಲೀಸ್ಟ್ 2 ವೀಕ್ಸ್ ಅಂತೂ ಆಗಿದೆ. 2 ವೀಕೆಂಡ್ ಆಗಿ ಪಾಸ್ ಆಗಿದೆ ಆಲ್ರೆಡಿ. ಅದ್ರ ಬಗ್ಗೆ ಒಂದು ಮಾತು ಇಲ್ಲ. ಯಾಕಿಲ್ಲ ಅಂದರೆ ಅರ್ಥನೇ ಆಗ್ತಿಲ್ಲ. ಹಿಂಗೆ ಅನ್ಸ್ದಾಗ ಏನಾಗುತ್ತೆ ಅಂತಂದರೆ, ಓ ಇವ್ರು ಏನಾದರೂ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ ಅಂತಂದರೆ ಇವ್ರನ್ನ ತುಳಿಯೋಕ್ಕೋಸ್ಕರ ಮತ್ತೆ ತಿರ್ಗಾ ಈ ಒಂದು ವಿಡಿಯೋನ ಪ್ಲೇನ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿತ್ತಲ್ವ, ನೀವು ನೋಡಿದ್ರಿ. ಈ 2 ವಾರದಲ್ಲಿ ವೀಕೆಂಡಲ್ಲಿ ತೊಗೊಳ್ದೇ ಇರೋಂಥ ವಿಚಾರನ ಇವಾಗ ಏನಕ್ಕೆ ತೊಗೊಂಡ್ರಿ? ಹಾಗಂದಿದ್ದು ಮಾತ್ರಕ್ಕೆ ಅವ್ರೇನು ಸರಿ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಹಾಗಂತ ಅಂಥ ಒಂದು ಪ್ರೂಫ್ ಏನಾದರೂ ನಿಮ್ಗೆ ಸಿಗ್ತಾ? ಓಕೆ, ಈ ಸಾರಿ ಮೋಕ್ಷಿತಾ ಆ್ಯಂಡ್ ಯಾರು ಐಶ್ವರ್ಯ ಇಬ್ಬರು ಕೂಡ ಸೇಮ್ ಪರ್ಸನ್ಗೇನೆ ನಾಮಿನೇಟ್ ಮಾಡಿದ್ದಾರೆ. ಭವ್ಯ ತ್ರಿವಿಕ್ರಮ್, ಭವ್ಯ ತ್ರಿವಿಕ್ರಮ್. ಶಿಶಿರಿಗೆ ಏನೋ ಅವಕಾಶ ಸಿಕ್ಕಿಲ್ಲ, ಸೊ ಅದಕ್ಕೋಸ್ಕರ ಅವರಿಗೆ ನಾಮಿನೇಟ್ ಮಾಡುವಂಥ ಅವಕಾಶ ಸಿಕ್ಕಿರಲಿಲ್ಲ. ಇದ್ರ ಮೇಲೆ ನೀವು ಡಿಸೈಡ್ ಮಾಡ್ತೀರಾ ಅವ್ರು ಪಕ್ಕಾ ಪ್ಲ್ಯಾನ್ ಮಾಡಿ ಟಾರ್ಗೆಟ್ ಮಾಡಿನೇ ಮಾಡಿದ್ದಾರೆ ಅಂತ. ಅದೊಂದು ಅರ್ಥ ಆಗಲಿಲ್ಲ ನನಗೆ. ಅದಾದಮೇಲೆ ಐಶ್ವರ್ಯ ಆ್ಯಂಡ್ ಮೋಕ್ಷಿತಾ, ಹಾಗೇನು ಮೋಕ್ಷಿತಾಗಿ ಇಲ್ಲಿ ಕ್ವಶನ್ ಬಂದೇ ಬರುತ್ತೆ. ಅಷ್ಟೊಂದೆಲ್ಲ ಎಗರಾಡಿರುವಂಥ ಮೋಕ್ಷಿತಾ ಸಡನ್ನಾಗಿ ಹಿಂಗೆ ಈ ಟೀಮ್ ಮಂಜು ಟೀಮ್ ಬಿಟ್ಬಿಟ್ಟು ಈ ಕಡೆ ಬಂದಾದ್ಮೇಲೆ ಆ ಒಂದು ಮಾತಾಡಿದಾದ್ಮೇಲೆ ಐಶ್ವರ್ಯ ಅಲ್ಲೇ ಹೇಳ್ಬೋದಾಗಿತ್ತು, ನೋಡಿ ಐಶ್ವರ್ಯ ಹಿಂಗೆ ಮಾಡಬಾರ್ದು, ನಾನು ತ್ರಿವಿಕ್ರಮಿಗೆ ಇದೇ ವಿಚಾರಕ್ಕೆ ಜಗಳ ಆಡ್ಕೊಂಡು ಬಂದಿದ್ದೀನಿ, ನೀನು ಹಿಂಗೆ ಮಾತಾಡ್ತಿದ್ಯಾ, ಹಂಗೆ ಮಾತಾಡಬಾರ್ದು ಅಂತ ಹೇಳ್ಬೋದಾಗಿತ್ತು. ಶಿಶಿರ್ ಅಷ್ಟೊಂದು ನೆಟ್ಟಗಿದ್ದಿದ್ರೆ ಶಿಶಿರ್ನು ಅಲ್ಲೇ ಹೇಳ್ಬೋದಾಗಿತ್ತು, ಐಶ್ವರ್ಯ ಹಿಂಗೆ ಮಾತಾಡೋದಲ್ಲ ಸರಿಯಲ್ಲ ಇದು ಅಂತ ಹೇಳ್ಬಿಟ್ಟು. ಹೀರೋ ಆಗಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು. ಆ್ಯಂಡ್ ಆ ವಿಡಿಯೋ ಪ್ಲೇ ಮಾಡಿದಾಗ ಐಶ್ವರ್ಯ ಅವ್ರು ಏನು ಗೊತ್ತೇ ಇಲ್ಲ ಅನ್ನೋ ರೇಂಜ್ಗೆ ಫುಲ್ ಸೀರಿಯಸ್ ಆಗಿ ನೋಡ್ತಿದ್ದಾರೆ. ಅಂದರೆ ಏನು ಮಾತಾಡೋಣ ಮುಂದೆ ಅಂತ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಕ್ವಶನ್ ಆನ್ಸರ್ ಕೇಳ್ತಿದ್ದಾರೆ, ಅದಕ್ಕೆ ಏನೋ ಒಂದು ತ್ಯಾಪೆ ಹೊಡೆಯುವಂಥ ಪ್ರಯತ್ನ, ನಾವು ಹಾಗೆ ಮಾಡಿದ್ದಲ್ಲ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರೋದಂಥದ್ದಲ್ಲ ಅಂತೆಲ್ಲ ಬಂದಾಗ ಅಲ್ಲಿ ಒಂದು 2-3 ಜನನ ಅಂತ ಬಂದಾಗ ಅಲ್ಲಿ ಮೇ ಬಿ ಅಲ್ಲಿ ಮಂಜು, ತ್ರಿವಿಕ್ರಮ್ ಆ್ಯಂಡ್ ಭವ್ಯ ಇವ್ರನ್ನೇ ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡಬೇಕು ಅನ್ನೋದು ಅಲ್ಲಿ ಆಲ್ಮೋಸ್ಟ್ ಕೆಲವು ಜನಕ್ಕೆ ಅದು ಗೊತ್ತಾಗ್ತಾ ಹೋಯಿತು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ಭವ್ಯ ಆದರೂ ಆಗಿರ್ಬೋದು, ಸ್ವಲ್ಪ ಒಂದು ರೀತಿಯಲ್ಲಿ ಮುಗುಳ್ನಗೆ ಬೀರ್ತಾ ಇದ್ರು, because of ಇಲ್ಲಿ ಓಪನ್ ಆಯ್ತಲ್ಲ ಇವ್ರದ್ದು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಸುದೀಪ್ ಸರ್ ಕೇಳೋ ಟೈಮಲ್ಲಿ ಐಶ್ವರ್ಯ ಕೂಡ ಅಷ್ಟೇ ಡಿಫೆಂಡ್ ಮಾಡ್ಕೊಂಡ್ರು. ಬಟ್ ಮೋಕ್ಷಿತಾಗೆ ಅಲ್ಲಿ ವಾಯ್ಸ್ ಇಲ್ಲ.
ಯಾಕಂದರೆ ಎರಡೂ ಒಂದು ವಿಡಿಯೋ ಪ್ಲೇ ಮಾಡಿದ್ದಾರೆ, ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶನೇ ಇಲ್ಲ ಅವ್ರಿಗೆ. ಆ್ಯಂಡ್ ಅವರೇ ಏನಾದರೂ ಹೇಳಿದಿದ್ರೆ ಅದಕ್ಕೇನಾದರೂ ಒಂದು ಸಬೂತ್ ಕೊಡ್ಬೋದಾಗಿತ್ತು. ಐಶ್ವರ್ಯ ಹೇಳಿರೋದನ್ನ ಇವ್ರು ಕೇಳಿಸ್ಕೊಂತಿದ್ದಾರೆ. ಆ್ಯಂಡ್ ಐಶ್ವರ್ಯ ಅವ್ರು ಯಾವ ಒಂದು ದೃಷ್ಟಿಕೋನದಿಂದ ಹೇಳಿದಾರೋ ಗೊತ್ತಿಲ್ಲ. ಇಲ್ಲ ಐಶ್ವರ್ಯ ಕೇಳಿಸ್ಕೊಳ್ಳೇಬೇಕು, ಸುದೀಪ್ ಸರ್ ಏನಂದ್ರೂ ಕೂಡ ಕೇಳಿಸ್ಕೊಬೇಕು, ತಗೊಬೇಕು, ಅದನ್ನ ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ ಅಷ್ಟೇ. ಇಲ್ಲ ಐಶ್ವರ್ಯ ಅವರು ಒಂದು ರೀತಿ ಕವರ್ ಮಾಡ್ಲಿಕ್ಕೆ ಏನೇನೋ ಒಂದು ಮಾತುಗಳು ಹೇಳಿದ್ರು, ಬಟ್ ಅದು ಯಾವುದು ವರ್ಕ್ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಬಾಯಿಂದನೇ ಬಂದಿದೆ, ಅದು ಇಂಟೆನ್ಷನಲ್ ಆಗಿ ಹೇಳಿರೋವಂಥದ್ದೇನೆ, ನೀವು ಮಾಡಲೇಬೇಕು ಅಂತ ಹೇಳಿರೋವಂಥದ್ದೇನೆ. ಅದು ಮಾಡೋಣ ಹಾಗೆ ಹೀಗೆಲ್ಲ, ಅದು ಮಾಡಲೇಬೇಕು ಅಂತ ಒತ್ತಿ ಒತ್ತಿ ಹೇಳಿರುವಂಥದ್ದು. ಗೇಟ್ ಹತ್ರ ತಂದು ನಿಲ್ಲಿಸಬೇಕು ಅಂತ ಹೇಳಿದಿರ ನೀವು, ಇದು ಸರಿನಾ ಆಗಿದ್ರೆ? ಅದೇ ಡಬಲ್ ಫೇಸಸ್ ಅಂತ ಹೇಳ್ತೀವಲ್ಲ, ಸೊ ಅದು ಇಲ್ಲಿ ಇತ್ತು. ಆ್ಯಂಡ್ ಇದಾದಮೇಲೆ ಅಲ್ಲಿ ಶಿಶಿರ್ ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇದೆಲ್ಲ ಆಗಿದ್ದಾದಮೇಲೆ ಸೊ ಅದೊಂದು ಒಳ್ಳೆ ಇದು ಇತ್ತು. ಅದಾದಮೇಲೆ ನಡೆದಂಥದ್ದು ಮಂಜಣ್ಣ ಆ್ಯಂಡ್ ಗೌತಮಿ ವಿಚಾರ. ಆ್ಯಂಡ್ ಇಲ್ಲಿ ಗೌತಮಿ ಅವರು ಚೇಂಜ್ ಆಗಿದ್ದಾರೆ. ಸೊ ಮಂಜಣ್ಣನ ಒಂದು ಈ ಫ್ರೆಂಡ್ಶಿಪ್ಪು ಗೆಳೆಯ ಗೆಳೆತನ ಬಿಟ್ಟು ಆಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ಆದರೆ ಅದು ಒಂದು ಪ್ರಾಬ್ಲಮ್ ಇದೆ ಅಲ್ಲಿ. ಅವರು ಗೌತಮಿ ಏನು ಮಾಡಿದ್ರು ಅಂತಂದರೆ, ಇಷ್ಟು ದಿನ ಜೊತೆಗಿದ್ದೀವಿ, ಓಕೆ, ಗೆಳೆಯ ಗೆಳೆತನ ಎಲ್ಲ ಆಗಿದೆ, ಅದು ಕೆಲವು ಕಡೆಯಿಂದ ಅವನ ಕಡೆಯಿಂದ ಕೂಡ ತಪ್ಪಾಗಿರ್ಬೋದು, ಮಂಜು ಅವ್ರ ಕಡೆಯಿಂದ ತಪ್ಪಾಗಿರ್ಬೋದು, ಅಥವಾ ಗೌತಮಿ ಕಡೆಯಿಂದ ಕೆಲವೊಂದು ಮಿಸ್ಟೇಕ್ಸ್ ಆಗಿರ್ಬೋದು. ಬಟ್ ಸಡನ್ನಾಗಿ ಒಂದು ರೀತಿಯಲ್ಲಿ ಈ ರೀತಿಯಲ್ಲಿ ನಾನು ಡಿಸಿಷನ್ ತೊಗೊಂಡ್ರೆ ನನಗೆ ಒಳ್ಳೇದಾಗುತ್ತಾ ಅಥವಾ ಅವ್ರಿಗೆ ಕೆಟ್ಟದಾಗುತ್ತಾ, ಅಥವಾ ಅವ್ರಿಗೆ ಒಳ್ಳೇದಾಗುತ್ತಾ ಅಥವಾ ನನಗೆ ಕೆಟ್ಟದಾಗುತ್ತಾ ಅನ್ನೋದು ಗೌತಮಿ ಅವರು ಯೋಚನೆ ಮಾಡ್ಬೋದಾಗಿತ್ತು. Because of ಪ್ರತಿ ಹಂತದಲ್ಲೂ ಕೂಡ, ಸೊ ಲಾಸ್ಟ್ ವೀಕಲ್ಲಿ ಪ್ರತಿ ಹಂತದಲ್ಲೂ ಕೂಡ ಮಂಜು ಅವ್ರನ್ನ ಒಂದು ರೀತಿಯಲ್ಲಿ ಬೆದರಿಸ್ಕೊಂಡು ಹೆದರಿಸ್ಕೊಂಡು ಆ ಥರನೇ ಮಾಡ್ಕೊಂಡು ಬಂದಿದ್ದಾರೆ. ಕ್ಯಾಪ್ಟನ್ ಅನ್ನೋ ಒಂದು ಕಾರಣಕ್ಕೆ ಅಷ್ಟೊಂದೆಲ್ಲ ಜೋರು ಮಾಡೋಂಥದ್ದು ಅವಶ್ಯಕತೆ ಇರಲಿಲ್ಲ. ಹಾಗಂದ್ರೆ ಮಾತ್ರಕ್ಕೆ ಮಂಜು ಆದವರು ಅದೇ ಗೌತಮಿ ಜಾಗದಲ್ಲಿ ಬೇರೆ ಯಾವನಾದರೂ ಇದ್ದಿದ್ದರೆ ಆ ರೀತಿಯಲ್ಲಿ ಇರ್ತಿದ್ರ? ಚಾನ್ಸೇ ಇಲ್ಲ. ಆ್ಯಂಡ್ ಇಲ್ಲಿ ಸುದೀಪ್ ಸರ್ ಹೇಳಿರುವಂಥದ್ದು ಗೌತಮಿ ಅವ್ರು ಬುದ್ಧಿ ಕಲ್ತರು, ಮಂಜು ಇನ್ನೂ ಬುದ್ಧಿ ಕಲ್ತಿಲ್ಲ ಅಂತ. ಆ್ಯಂಡ್ ನನ್ನ ಪ್ರಕಾರ ಮಂಜು ಅವ್ರಿಗೆ ಖಂಡಿತವಾಗ್ಲೂ ಇದು ವೇಕಪ್ ಕಾಲು, ಅದು ಫ್ರೆಂಡ್ಶಿಪ್ಪು ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ತಮ್ಮ ಆಟ ತಾವು ಆಡಬೇಕಾಗಿತ್ತು. ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಆಡಬೇಕು. ಕೇಳಿದ್ರಲ್ಲ ವೀಕ್ 1ಗೆ ವೀಕ್ 11ಗೆ ಏನು ಡಿಫ್ರೆನ್ಸ್ ಅಂತಂದಾಗ, ಅಥವಾ ಯಾವ ವೀಕ್ ನಿಮಗೆ ಇದು ಅಂತಂದಾಗ ವೀಕ್ 11 ಅಂತ ಹೇಳಿದ್ರು. ಬಟ್ ಒಂದು ಮಿಸ್ಟೇಕ್ಸ್ ಇದೆ ಅದರಲ್ಲಿ, WEEK okay, ಅದು ವೀಕ್ ವಾರ ಆಗುತ್ತೆ, ಬಟ್ WEAK week. So ಅದು ಆಗಿರೋವಂಥದ್ದು ಇಲ್ಲಿ ಖಂಡಿತವಾಗ್ಲೂ ಫಸ್ಟ್ ವೀಕಲ್ಲಿದ್ದಂಥ ಮಂಜಾನ 11th ವೀಕಲ್ಲಂತೂ ಚಾನ್ಸೇ ಇಲ್ಲ. ಆ್ಯಂಡ್ ಅಲ್ಲಿ ಗೌತಮಿ ಅವರು ಖಂಡಿತವಾಗ್ಲೂ ಅವನಿಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಪ್ರಾಬ್ಲಮ್ ಮಾಡಿಬಿಟ್ರು, ಅದು ಟಾಸ್ಕಿಗೆ ಕೂಡ ಎಫೆಕ್ಟ್ ಆಯಿತು ಅದು. ಯಾಕಂದ್ರೆ ಪ್ರತಿ ಹಂತದಲ್ಲೂ ಕೂಡ ನೀವು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಏನದು. ಆ್ಯಂಡ್ ಗೆಳೆಯ ಗೆಳೆತನದ ಬಿಟ್ಟಿರಿ ಅಂತಂದಮೇಲೆ ಗೌತಮಿ ಅವರು ಅಷ್ಟೊಂದು ಜೋರು ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಜೋರು ಮಾಡಿದ್ರು ಕೂಡ ಇವಾಗ ಯಾರು ಮಂಜು ಅವರು, ಸೊ ಅದನ್ನೆಲ್ಲ ಕೇಳಿಸ್ಕೊಂಬಾರ್ದಾಗಿತ್ತು. ನಾನು ಆಡ್ತೀನಿ ಆಡ್ತೀನಿ ಅಷ್ಟೇ, ಇವಾಗ ನೀನು ಹೇಳ್ತಿದ್ಯಾ ಫ್ರೆಂಡ್ಶಿಪ್ ಬಿಟ್ಟಿದ್ದೀನಿ ಅಂತ, ಟಾಸ್ಕ್ನು ಟಾಸ್ಕ್ ರೀತಿಯಲ್ಲಿ ಆಡೋಕೆ ಬಿಡು ನನಗೆ ಅಂತ ಹೇಳ್ಬೋದಾಗಿತ್ತು. ಅದನ್ನೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋಂಥ ಅವಶ್ಯಕತೆ ಏನಿತ್ತು ಅಲ್ಲಿ? ಅಷ್ಟೊತ್ತಿಗೆ ಆದಮೇಲೆ ಎಲ್ಲ ಸುದೀಪ್ ಸರ್ ಸ್ವಲ್ಪ ಹೇಳಿದ್ರು ಬುದ್ಧಿ ಮಾತು ಅದು ಇದು, ಸಂಬಂಧ ಗಿಂಬಂಧ ಎಲ್ಲ ಇಲ್ಲಿ ಎಲ್ಲ ವರ್ಕ್ ಆಗೋದಿಲ್ಲ, ಸ್ನೇಹಗೆ ಎಲ್ಲ ಸೈಡಿಗೆ ಇಟ್ಬಿಡಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಹೇಳಿದ್ರು. ಮೇ ಬಿ ಲಾಸ್ಟ್ ಟೈಮ್ ಅಂತ ಅನ್ಸುತ್ತೆ. ಸೊ ಇದಾದ್ಮೇಲೆ ಮತ್ತೆ ತಿರ್ಗಾ ಹೇಳಲಿಕ್ಕಿಲ್ಲ. ಸೊ ಇದಾದಮೇಲೆ ಅಲ್ಲಿ ನಮ್ದು ಇವ್ರದ್ದು ಬರುತ್ತೆ, ಧನ್ರಾಜ್ ಆ್ಯಂಡ್ ರಜತ್ ಅವ್ರದ್ದು. ಆ್ಯಂಡ್ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡೋವಂಥದ್ದಿದೆ. ಆ್ಯಂಡ್ ನಾನು ಇದ್ರ ಬಗ್ಗೆ ಮಾತಾಡೋಕ್ಕೂ ಸ್ವಲ್ಪ ಬೇಜಾರಾಗುತ್ತೆ. Because of ಏನು ಮಾಡಿದ್ರು, ಏನು ನ್ಯಾಯ ಕೊಟ್ಟರು, ಏನು ಪಂಚಾಯತಿ ಮಾಡಿದ್ರು? ಉಲ್ಟಾ ಧನರಾಜ್ಗೆ ಶಿಕ್ಷೆ ಕೊಟ್ಟಂಗಿದೆ ಅದು. ಆ್ಯಂಡ್ ಶಿಕ್ಷೆಯನ್ನು ಕೊಟ್ಟರು ಪನಿಷ್ಮೆಂಟು ಅಂತ ಹೇಳ್ಬಿಟ್ಟು ಏನು ಯಾವ ರೀತಿ ಶಿಕ್ಷೆ ಅದು? ಅವನಿಗೆ ಬೋನಲ್ಲಿ ಹಾಕಿದ್ರಂತೆ. ಸೊ ಲಾಕ್ ಮಾಡಿದ್ರು, ಆ ಲಾಕಿಂದ ಹೊರಗಡೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಬೇಕಂತೆ ಧನರಾಜು. ಆಮೇಲೆ ಅವ್ನು ಎಲ್ಲಿ ಹೋದ್ರು ಕೂಡ ಅದನ್ನು ಹೇಳ್ಕೊಂಡು ಹೋಗ್ಬೇಕಂತೆ. ಅವ್ನು ಆರಾಮಾಗಿ ಒಳಗೆ ನಿಂತಿರ್ತಾನೆ. ಈ ಶಿಕ್ಷೆ ಯಾರಿಗೆ? ಹೇಳ್ಕೊಂಡು ಹೋಗ್ಬೇಕಾದ ಇವನು, ಅವ್ರು ಹೊರಗಡೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕಾದ್ರೆ ಇವರು. ರಾತ್ರಿ ಮಲ್ಕೊಂಡ್ರು, ಅದ್ರಾಗೆ ಮಲ್ಕೊಂಡ್ರು ಕೂಡ ರಾತ್ರಿ ಎಲ್ಲಿಗೋ ಹೋಗ್ಬೇಕು ಅಂದ್ರೂ ನಿದ್ದೆಯಿಂದ ಎದ್ದು ಅವನ್ನ ಕರ್ಕೊಂಡು ಹೋಗಿ ತಿರುಗಾಡಬೇಕು. ಶಿಕ್ಷೆ ಯಾರಿಗೆ ಇದು? ಶಿಕ್ಷೆ ಬಿಟ್ಟಾಕಿ ಹಾಳಾಗೋಲಿ. ಇಲ್ಲಿ ಸುದೀಪ್ ಸರ್ ಒಂದು ಪಂಚಾಯತಿ ಮಾಡ್ತಾರೆ. ಹಾಂ, ಅಲ್ಲಿ ಯಾವ ರೀತಿನಲ್ಲಿತ್ತು ಅಂತಂದರೆ ಇಬ್ರದ್ದು ಸಮವಾಗಿದೆ ಅನ್ನೋ ರೇಂಜಿಗೆ ತಪ್ಪಿತ್ತು. ಅರ್ಥ ಆಗ್ತಿಲ್ಲ ನನಗೆ. ಹಾಂ, ಒಂದು ಇನ್ಸಿಡೆಂಟ್ ಹೆಂಗಾಗಿದೆ ಅಂತಂದರೆ ಅದನ್ನು ಮೇನ್ ಎಪಿಸೋಡ್ ಸ್ಟಾರ್ಟ್ ಆಗಿದ್ದ ತಕ್ಷಣ ತಗೊಳ್ಬೇಕಾದಂಥ ಇನ್ಸಿಡೆಂಟ್ ಅದು. ಲಿಟ್ರಲಿ ಹೋಗಿ ಕೈ ಮಾಡಿರೋವಂಥದ್ದು ಅದು ಧನರಾಜ್ ಮೇಲೆ. ನೀವು ಹೇಳೋ ರೀತಿಯಲ್ಲಿ ಹೆಂಗಿದೆ ಅಂತಂದರೆ ಧನರಾಜ್ ರಜತ್ ಎಷ್ಟು ತಪ್ಪಿದೆ ಅಷ್ಟೇ ತಪ್ಪು ಧನರಾಜ್ದಿದೆ. ಆ್ಯಂಡ್ ಧನರಾಜು ಬೇರೆಯವರ ಮಾತುಗಳನ್ನ ಕೇಳಿ ಪ್ರವೋಕ್ ಆಗಿ ಆ ಥರ ಮಾಡ್ದ ಅಂತ ಹೇಳ್ತಿದ್ದೀರಾ. ಅದರಲ್ಲಿ ಕೆಲವೊಂದು ಜನಗಳದ್ದು ಕೂಡ ನೀವು ಇನ್ವಾಲ್ವ್ಮೆಂಟ್ ಎಲ್ಲ ತೋರಿಸಿದ್ರಿ, ಹಿಂಗೆ ಪ್ರವೋಕ್ ಮಾಡಿದ್ರು ಧನರಾಜ್ಗೆ ಹಾಗಂತ. ಅಷ್ಟೊಂದು ವೀಕ್ ಇದ್ದಾನೆ ಅವನು. ಹಂಗೆ ನೋಡ್ತಾ ಹೋದ್ರೇ ತ್ರಿವಿಕ್ರಮ್ ಬಗ್ಗೆ ಆಮೇಲೆ ಕೆಲವ್ರ ಬಗ್ಗೆ ಎಲ್ಲ ನೀವೇ ಹೇಳ್ತಿರ್ತಾನೆ ಹನುಮಂತನಿಗೆ, ನೋಡು ದೋಸ್ತ ಹಾಗೆ ಮಾಡ್ತಿದ್ದಾರೆ, ಹೀಗೆ ಮಾಡ್ತಿದ್ದಾರೆ, ಹಂಗೆ ಮಾಡ್ತಿದ್ದಾರೆ, ಅವ್ನು ಹಂಗೆಲ್ಲ ಮಾತಾಡ್ತಾನೆ, ಇವ್ರಿಗೆ ಯಾರು ಏನು ಇದು ಮಾಡೋರಿಲ್ವಾ? ಅಲ್ಲಿ ಹನುಮಂತ ಹೇಳುವಂಥದ್ದು ಅವ್ರಿಗೆ ಮಾಡೋರು ಆಡ್ತಿದ್ದಾರೆ, ನಿನ್ನ ಗೇಮ್ ನೀನು ಆಡು, ನಿನಗೆ ಮಾತಾಡ್ಬೇಕು ಅಂದರೆ ಮಾತಾಡು, ಈ ಥರದ್ದು ಕೆಲವೊಂದೆಲ್ಲ ಹೇಳ್ತಿದ್ದಾನೆ. ಅದರಲ್ಲಿ ಏನು ತಪ್ಪಿದೆ? ಸುರೇಶ್ ಎತ್ಕೊಟ್ರು ಅಂತ ನೀವು ಇಂಡೈರೆಕ್ಟಾಗಿ ಹೇಳಿದ್ರಿ, ಚೈತ್ರ ಹೇಳ್ಕೊಟ್ರು ಅಂತ ಇಂಡೈರೆಕ್ಟಾಗಿ ಹೇಳಿದ್ರಿ. ನಾನು ಹೇಳುವಂಥದ್ದು ಹೇಳ್ಕೊಟ್ರೆ ಏನು ಪ್ರಾಬ್ಲಮ್ಮು? ಇವಾಗ ಧನರಾಜ್ಗೆ ಅವನು ಅಷ್ಟೊಂದೆಲ್ಲನೂ ಪ್ರವೋಕ್ ಮಾಡ್ದ, ಮಗು ಅಂತಂದ, ಗುಗ್ಗು ನನ್ನ ಮಗ ಅಂತಂದ, ಆ್ಯಂಡ್ ಇನ್ಕ್ಲೂಡಿಂಗ್ ಹನುಮಂತನಿಗೂ ಬದನೆಕಾಯಿ ರೀಸನ್ ನಿಂದು ಅಂತಂದ. ಅಷ್ಟೆಲ್ಲ ಅನ್ಸ್ಕೊಂಡು ಸುಮ್ಮನೆ ಕೂತ್ಕೊಬೇಕಿತ್ತ ಹಾಗಿದ್ರೆ ನಿಮ್ಮ ಬಗ್ಗೆ, ನಿಮ್ಮ ಪ್ರಕಾರ? ಅಷ್ಟೆಲ್ಲ ಮಾತಾಡಿದ ಮೇಲೂ ಕೂಡ ಅವ್ನು ಹಾಗೆ ಕೂರಬೇಕು ಅಂದರೆ ಹೆಂಗೆ? ಇನ್ ಕೇಸ್ ನಾನೇನಾದರೂ ಧನರಾಜ್ ಪಕ್ಕದಲ್ಲಿ ಇದ್ದಿದ್ದರೆ ನಾನು ಹಂಗೆ ಹೇಳ್ತಿದ್ದೆ, ಹೋಗು ಮಗ ಮಾತಾಡು, ಅವನೇನೇ ಅಂದರೂ ಕೂಡ ನಿನ್ನ ಎದುರುಗಡೆ ಮಾತಾಡು, ಕೌಂಟ್ರ್ ಕೊಡು, ಏನಾಗುತ್ತೆ ನೋಡ್ಕೊಂಡು ಅಂತ ನಾನು ಹೇಳ್ತಿದ್ದೆ. ಏನು ತಪ್ಪಿದೆ ಅದರಲ್ಲಿ? ಅವನಿಗೇನೋ ಒಂದು ನೋವಾಗ್ತಿದೆ, ಅವಮಾನ ಆಗ್ತಿದೆ ಅಂತಂದರೆ ಅದನ್ನ ಹೋಗ್ಬಿಟ್ಟು ಕ್ವಶನ್ ಮಾಡಿದ್ರಲ್ಲಿ ಏನು ತಪ್ಪಿದೆ? ಒಪ್ಕೊತೀನಿ, ಅವ್ನು ಟಚ್ ಮಾಡಲೇಬಾರ್ದಾಗಿತ್ತು. ನಾನು ಮುಂಚೆನೇ ಹೇಳಿದ್ದೀನಿ, ಅವ್ನು ಆ ಟೈಮಲ್ಲಿ ಟಚ್ ಮಾಡಲೇಬಾರ್ದಾಗಿತ್ತು. ಬೇರೆ ಟೈಮಲ್ಲಿ ಟಚ್ ಮಾಡಲಿ, ಅದು ಬೇರೆ ವಿಷಯ. ಬಟ್ ಆ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಫಿಸಿಕಲ್ ಆಗಿ ಅದು ಬಿಗ್ ಬಾಸ್ ಮನೆ ಒಳಗಡೆಗೆ ಟಚ್ ಮಾಡಲೇಬಾರ್ದಾಗಿತ್ತು ಅವನು. ಅದೊಂದು ಮಿಸ್ಟೇಕ್ ಮಾಡಿದಾನೆ ಅವನು. ಹಾಗಂತಿದ್ದ ಮಾತ್ರಕ್ಕೆ ಅವ್ನು ಏನು ಜೋರಾಗಿ ಹೊಡೆದನ್ನ ಚಾನ್ಸೇ ಇಲ್ಲ. ಜಸ್ಟ್ ಹೋಗಿ ಹಿಂಗೆ ಹಿಂಗೆ ಮಾಡಿರೋವಂಥದ್ದು. ಇವ್ನು ತಪ್ಕೊಂಡಲ್ಲ, ಆವಾಗಲೇ ಬೇಡ ಗುರು ಅಂತ ಹೇಳ್ಬೋದಾಗಿತ್ತು, ಮುಟ್ಟಬೇಡ ಕಣಲೆ ಅಂತ ಹೇಳ್ಬೋದಾಗಿತ್ತು. ಅಷ್ಟೆಲ್ಲ ಮಾತಾಡ್ತಾನೆ, ಮುಟ್ಟಬೇಡ ಕಣಲೆ ಅಂತ ಹೇಳ್ಬೋದಾಗಿತ್ತು. ತಪ್ಕೊಂಡ್ಬಿಟ್ಟು ಏನೋ ಇಷ್ಟೊಂದು ದುಡ್ಕೊಂಡ್ಬಿಟ್ಟಿದ್ಯಾ, ಇರಲಿ ಬಾರೋ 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 ಅಂತ, ಅದೆಲ್ಲ ಬೇಕಿತ್ತಾ? ಅಂದರೆ ಇವ್ನು ಮಾತ್ರ ಬೇರೆಯವ್ರಿಗೆಲ್ಲ ಉರಿಸ್ಬೋದು. ಹಾಂ, ಅವನಿಗೆ ಯಾವನಾದರೂ ಒಂದು ಸ್ವಲ್ಪ ಉರಿಸಿದ್ರೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಆಮೇಲೆ ಮಾತೆತ್ತಿದ್ರೆ ನಾವು ಬೆಳೆಸಿದ್ದು, ನಾವು ಸಪೋರ್ಟ್ ಮಾಡಿದ್ವಿ ಕ್ಯಾಪ್ಟನ್ ಆಗಲಿಕ್ಕೆ, ಹಾಗೆ ಮಾಡಿದ್ವಿ, ನಾನೇನಾದರೂ ನೀರು ಹಾಕದಿದ್ರೆ, ನಾನು ಮನಸ್ಸು ಮಾಡಿದ್ರೆ ನೀನು ಕ್ಯಾಪ್ಟನ್ ಆಯ್ತಿರ್ಲಿಲ್ಲ, ನಾನು ಹಾಕಿರೋ ಭಿಕ್ಷೆ ನಿಂದು. ಅದ್ರ ಬಗ್ಗೆ ಏನಕ್ಕೆ ಮಾತಾಡಲಿಲ್ಲ ಸುದೀಪ್ ಸರ್? ಮತ್ತೆ ಭಿಕ್ಷೆ ಬಗ್ಗೆ, ಆ ಪದದ ಬಗ್ಗೆ ಏನಕ್ಕೆ ಮಾತಾಡಲಿಲ್ಲ? ಅರ್ಥ ಆಗ್ತಿಲ್ಲ. ಕೆಲವ್ರನ್ನ ಕಂಡ್ರೆ ಯಾಕೆ ಅಷ್ಟೊಂದೆಲ್ಲ ಪಾರ್ಶಾಲಿಟಿ ನಡೆಸ್ತಾರೆ ಅಂತ ಹೇಳ್ಬಿಟ್ಟು ನನಗೆ. ಇದೇ ರೀತಿಯಲ್ಲೇ ಲಾಸ್ಟ್ ಯಾವುದೋ ಒಂದು ಸೀಸನಲ್ಲಿ ಕೂಡ ಹಾಗೆ ಆಗಿತ್ತು. ಭಿಕ್ಷೆ ಅನ್ನೋ ಪದಕ್ಕೆ ಒಂದು ಕ್ಲಾಸ್ ತೊಗೊಂಡಿದ್ರಿ ನೀವು, ಮೇ ಬಿ ಸಂಗೀತ ಅಂತ ಅನ್ಸುತ್ತೆ, ಆ್ಯಂಡ್ ಇನ್ನೊಬ್ಬರು ಸ್ನೇಹಿತ್. ಅಷ್ಟೊಂದೆಲ್ಲ ಮಾತಾಡಿದ್ಮೇಲೆ ನೀವು ಯಾಕೆ ಅದು ಮಾತಾಡಿಲ್ಲ ಅಂತ ದೇವ್ರನಾಗ ಅರ್ಥ ಆಗಲಿಲ್ಲ ನನಗೆ. ಪಾರ್ಶಾಲಿಟಿ 110% ಪಾರ್ಶಾಲಿಟಿ ಇದೆ ಅದು. ಯಾವನಾದ್ರೂ ಅವ್ನು ಎಷ್ಟು ಪ್ರವೋಕ್ ಮಾಡಿದ್ದಾನೆ ರಜತ್ ಎಲ್ರಿಗೂ ಗೊತ್ತಿದೆಯಾ? ಚೈತ್ರಗಾದ್ರೂ ಆಗಿರ್ಬೋದು, ಸುರೇಶ್ಗಾದ್ರೂ ಆಗಿರ್ಬೋದು, ನಿಮ್ಮ ಕಣ್ಣೆದುರುಗಡೆನೆ ಲಾಸ್ಟ್ ವೀಕೆಂಡಲ್ಲಿ ಕಣ್ಣೀರು ಹಾಕ್ಸ್ದನಲ್ಲ, ಡ್ರಿಪ್ಸು ಪಿಪ್ಸು, ಆ ಇದರ ಕನ್ಫೆಷನ್ ರೂಮಲ್ಲಿ ಇರ್ತಾನೆ, ಕಾಲು ಮುರ್ಕೊಂಡಿದ್ದಾನೆ ಚಿಕ್ಕ ಬಾಸು ಅಂದ್ಕೊಂಡು, ಹಾಂ ನಾವೇನು ಕೆಟ್ಟವ್ರು, ನಾವೇನು ಒಳ್ಳೆಯವರಲ್ಲ, ನಾವು ಕೆಟ್ಟವ್ರೆ ಅಂತ ಕೆಲವೊಂದು ದುರಂಕಾರದ ಮಾತುಗಳು. ಅವಾಗ ನಿಮ್ಮ ಎದುರುಗಡೆಗೆ ಬೇರೆಯವ್ರು ಮಾತಾಡಿದ್ರೆ ಸುಮ್ಮನಿರ್ತೀರಾ? ಹಾಂ, ಅದೇನಪ್ಪ ಗೊತ್ತಿಲ್ಲ ನನಗೆ. ಒಂದು ಅಭಿಮಾನ ಅಥವಾ ಗೌರವ ಅಂತ ಖಂಡಿತವಾಗ್ಲೂ ಇದೆ, ಬಟ್ ಇದನ್ನೇನು ನಿಮ್ಮ ಮನಸ್ಸಿಂದ ಹೇಳ್ತಿದ್ರು ಅಥವಾ ಡೈರೆಕ್ಷನ್ ಟೀಮಿಂದ ಇದನ್ನು ಆ ರೀತಿಯಲ್ಲಿ ಬರ್ತಿದ್ದಾವೋ I don't know. But ಖಂಡಿತವಾಗ್ಲೂ ಕೆಲವೊಂದು ಪ್ಲೇಯರ್ಗಳಿಗೆ ಅಲ್ಲಿ ಒಂದು ಪ್ರಾಮುಖ್ಯತೆ ಅನ್ನೋದು ಸೀಸನ್ 10ರಿಂದ ಬರ್ತಾ ಇದೆ, ಅದು ನಡ್ಕೊಂಡು ಬರ್ತಿದೆ. ಸೊ ಅವರಿಗೆ ಒಂದು ರೀತಿಯಲ್ಲಿ VIP treatment ಅಂತೀವಲ್ಲ, ಸೊ ಅದು ಖಂಡಿತವಾಗ್ಲೂ ಇದೆ. ಆ್ಯಂಡ್ ಆಮೇಲೆ ಅದು ಇಬ್ಬರಿಗೂ ಕೂಡ ಹಗ್ ಮಾಡಿಸಿ, ಆಮೇಲೆ ನಾನು ಹೇಳುವಂಥದ್ದು ಯಾರಿಗೆ, ಧನರಾಜ್ಗೆ, ಏನೇ ಒಂದು ಯಾರೋ ಒಂದು ಏನೋ ಅಂದರು ಅಂದ ತಕ್ಷಣ ಅದಕ್ಕೆ ನೀವು ಒಪ್ಕೊಳ್ಳೋದು ಏನಕ್ಕೆ? ಸುದೀಪ್ ಸರ್ ಹೇಳಿದ್ರು ಅಥವಾ ಬೇರೆ ಯಾರೇ ಹೇಳಿದ್ರು ಅಂತಂದರೆ ನಿಮಗೆ ಸರಿ ಇಲ್ಲ ಅಂತಂದರೆ ಸರಿ ಇಲ್ಲ ಅಂಥೇಳಿ ಅವ್ನು ಮಾಡಿರುವಂಥ ತಪ್ಪಿದೆ, ನಾನು ಮಾಡಿದ್ದು ಸರಿ ಇದೆ, ಎಲ್ಲ ಆಗಿ ಮುಗ್ದೋಗಿತ್ತು ಅವತ್ತೇನೆ. ಮತ್ತೆ ಬಂದು ಅಲ್ಲಿ ಕಳಪೆ ಉತ್ತಮ ಕೊಡೋ ಟೈಮಲ್ಲಿ ಅಷ್ಟೊಂದು ಅವ್ನು ರೈಸ್ ಆಗುವಂಥದ್ದು ಏನಾಗಿತ್ತಲ್ಲಿ? ದುರಂಕಾರದೆಲ್ಲ ಮಾತು ಹೊಡಿತೀನಿ, ಕೈಕಾಲು ಮುರಿದಾಕ್ತೀನಿ ಅನ್ನೋದು, ನೀವು ಕೈಕಾಲೆಲ್ಲ ಮುರಿದಾಕ್ತೀನಿ ಅಂತೀರಲ್ಲ, ಅದು ಸರಿನಾಗಿದ್ರೆ? ನನ್ಗೆ ಹತ್ತಿರ ಕೋಪಕ್ಕೆ ಕೈಕಾಲ ಮುರಿತಿದ್ದೆ ಅಂತ ಅವಾಗಂದ, ಹಾಗಿದ್ರೆ ಮುರಿರಿ ಅಂತಂದ ಇವನು. ಹಂಗ ತಕ್ಷಣ ಮುರಿದು ಬಿಡೋರಾ? ಇದು ಸರಿನಾ ಆಗಿದ್ರೆ? ಇದು ಪಂಚಾಯತಿ ಅಂತೆ. ಅದು ಹೊಡೆದವನು ಅವನು, ಇವನು ಹೊಡೆಸ್ಕೊಳಕ್ಕೆ ರೇಂಜ್ ಇದರಲ್ಲಿದ್ದವ ಇವನು. ಆದರೂ ಪಂಚಾಯತಿನಲ್ಲಿ ಇಬ್ರದ್ದು ಸಮ ತಪ್ಪಿದೆ. ಹಾಗ ಯಾರು ಇವನು ಪ್ರವೋಕ್ ಮಾಡಿದ್ನಂತೆ, ಅವನು ಬಂದ್ಬಿಟ್ಟು ಹಿಂಗೆ ಮಾಡಿದ್ನಂತೆ. ಇವನು ಹಿಂದೆ ಸುಮಾರು ಜನಕ್ಕೆ ಪ್ರವೋಕ್ ಮಾಡಿದಾಗ ಅವ್ರು ಯಾರಾದರೂ ಬಂದ್ಬಿಟ್ಟು ಏನೋ ತಲೆಯಲ್ಲಿ ಹಾಕಿದ್ದಿದ್ರೆ ಯಾರಿಗೆ ಬೈತಿದ್ರಿ? ಅರ್ಥನೇ ಆಗಿಲ್ಲಪ್ಪ ನನಗೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಎರಡು ಸೇವ್ ಮಾಡ್ತಾರೆ, ಒಂದು ಹನುಮಂತ ಆ್ಯಂಡ್ ತ್ರಿವಿಕ್ರಮು. ಗೊತ್ತಿಲ್ಲ ಯಾಕೋ ನಿನ್ನೆ ಒಂದು ಎಪಿಸೋಡಲ್ಲಿ ಹನುಮಂತನ ಬುದ್ಧಿವಂತ ಹಾಗೆ ಹೇಗೆ ಅಂತ ಜಾಸ್ತಿನೇ ಸ್ವಲ್ಪ ಇದು ಟೀಸ್ ಮಾಡ್ತಾಯಿದ್ರು ಸುದೀಪ್ ಸರ್. ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. 110% ಹೇಳ್ತೀನಿ, ನಿನ್ನೆ ಆಗಿರುವಂಥದ್ದು ಪಾರ್ಶಾಲಿಟಿ. ಆ್ಯಂಡ್ ಇಲ್ಲಿ ಕೆಲವು ಪ್ಲೇಯರ್ಗಳಿಗೆ ಬೇಕು ಅಂತ ಒಂದು ರೀತಿಯಲ್ಲಿ ಬಿಡ್ತಾ ಇದ್ದಾರೆ. ಮಾತಾಡಿ, ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲ ಗುದ್ದಾಡ್ಕೊಂಡು ಇರಲಿ ಅನ್ನೋ ರೇಂಜ್ಗೆ ಇಷ್ಟೆಲ್ಲ ಮಾಡ್ತಾರೆ, ಬುದ್ಧಿವಾದ ಹೇಳ್ತಾರೆ, ಕೊನೆಗೆ ಹೇಳ್ತಾರೆ. ಈ ಮನೆ ಒಳಗಡೆ ಜಗಳ ಆಗೋದಿಲ್ವಾ? ಆಗುತ್ತೆ. ಕಿತ್ತಾಟ ಆಗಲ್ವಾ? ಆಗುತ್ತೆ. ಪದ ಬಳಕೆಗಳು ಓವರ್ ಅನ್ಸುತ್ತಾ? ಅನ್ಸುತ್ತೆ. ಒಂದು ಲಿಮಿಟಲ್ಲಿರಲಿ. ಇಷ್ಟೆಲ್ಲ ಕವರ್ ಮಾಡಿ ಹೇಳ್ಬಿಟ್ಟು ಆಮೇಲೆ ಇಂಡೈರೆಕ್ಟಾಗಿ ಜಗಳ ಆಡಿ ಅಂತ. ನೆಕ್ಸ್ಟ್ ವೀಕೆಂಡ್ಗೆ ಬೇಕಲ್ಲ ಟಾಪಿಕ್ ಏನಾದ್ರೂ. ಬಾಯ್.